ಹಾಂ, ಆ ಮಾಹಿತಿ ಬೇಕಾ? ಹ್ಞೂ, ಓಕೆ. ಎಲ್ಲರೂ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಸಣ್ಣ ವಯಸ್ಸಿನಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಮರಣ ಹೊಂದೋ ಪ್ರಕರಣಗಳೇನು ಜಾರಿ ಆಗ್ತಿದೆ. ಇದಕ್ಕೆ ಮುಖ್ಯ ಕಾರಣ ಏನಂದರೆ ತಿನ್ನುವ ಆಹಾರ ಪದ್ಧತಿ ಇರ್ಬೋದು, ಅಥವಾ ಸೆಡೆಂಟ್ರಿ ವರ್ಕ್, ಅಥವಾ ವ್ಯಾಯಾಮ ಇಲ್ಲದ ಜೀವನ ಏನಿದೆ ಅದು ಇಂಥ ಒಂದು ರಿಸ್ಕನ್ನು ಕೊಡ್ತಾಯಿದೆ. ಇತ್ತೀಚಿನ ದಿನಗಳಲ್ಲಿ ಅಂದರೆ ಈಗ ಲಾಸ್ಟ್ ಒಂದು ಒಂದೂವರೆ ವರ್ಷದಿಂದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜೀವನ್ ಜ್ಯೋತಿ ಕಾರ್ಯಕ್ರಮ ಅಂಥೇಳಿ ಮತ್ತು ಸ್ಟೆಮಿ ಕಾರ್ಯಕ್ರಮ ಅಡಿಯಲ್ಲಿ ನಮ್ಮ ಸರ್ಕಾರ ಈಗ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದೆ. ಸುಮಾರು ಸ್ಟೆಮಿ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಒಂದು ಇಪ್ಪತ್ತು ಸಾವಿರದ ಮುನ್ನೂರಷ್ಟು ನಾವು ಟೆಸ್ಟ್ ಮಾಡಿದ್ದೀವಿ. ಅದ್ರಾಗೆ ಒಂದು ನೂರ ಎಪ್ಪತ್ತೊಂಬತ್ತು ನಾವು ಸಸ್ಪೆಕ್ಟ್ ಮಾಡಿ, ಅಂದರೆ ಹಬ್ ಆ್ಯಂಡ್ ಸ್ಪೋಕ್ ಮಾಡೆಲಲ್ಲಿ ಸುಮಾರು ಏಳು ಕಡೆಗೆ ರಾಯಬಾಗ, ರಾಮದುರ್ಗ, ಹಿಂಗೆ ದೂರ ದೂರ ಹಾಸ್ಪಿಟ್ಲ್ಗಳಲ್ಲಿ ಏನು ಏಳು ಕಡೆಗಳಲ್ಲಿ ಕೂಡ ಒಂದು ಇ ಸಿ ಜಿ ಮಷಿನ್ ಇಟ್ಕೊಂಡು ಡಾಕ್ಟ್ರಿಗೆ ಟ್ರೈನ್ ಮಾಡಿ ನಾವಲ್ಲಿ ಟೆಸ್ಟ್ ಮಾಡಿ ಅಲ್ಲಿ ಏನಾಗ ಸಂಶಯ ಕಂಡಂಥವನ್ನ ನೂರ ಎಪ್ಪತ್ತೊಂಬತ್ತು ಮಂದಿ ನಮ್ಮ ಹಬ್ ಹಾಸ್ಪಿಟ್ಲ್ ಆದಂಥ ಕೆ ಎಲ್ ಇ ಆಸ್ಪತ್ರೆಗೆ ರೆಫರ್ ಮಾಡಿದ್ದೇವೆ ನಾವು. ಅದರಾಗ ನೂರ ಆರು ಕನ್ಫರ್ಮ್ ಆಗಿದ್ದು ನಮ್ಮ ಆ ನೂರ ಆರು ಕನ್ಫರ್ಮ್ ಆಗಿದ್ದು ನಮ್ಮದು ಸುಮಾರೇನು ಒಂದು ಇಪ್ಪತ್ತು ಸಾವಿರ ಟೆಸ್ಟ್ ಮಾಡಿದ್ದೀವಿ. ಅದರಲ್ಲಿ ನಾವು ಕಮ್ಮಿದ ಕಮ್ಮಿ ಎಪ್ಪತ್ತೊಂಬತ್ತು ಇವರಿಗೆ ನಾವು ಟೆನೆಕ್ಟೆಪ್ಲೇಸ್ ಇಂಜೆಕ್ಷನ್ ಎಲ್ಲ ಕೊಟ್ಟು ಅವ್ರ ಜೀವ ಉಳಿಸಿದ್ದೀವಿ. ಅದೊಂದು ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ವಿಚಾರ ಅಂತ ಇಲ್ಲಿ ನಾನು ಹೇಳ ಬಯಸ್ತೀನಿ. ಮುಖ್ಯವಾಗಿ ಏನಂದರೆ ಡಯಾಬಿಟಿಸ ಮತ್ತು ಬಿ ಪಿ ಇವೆರಡೂ ಜೊತೆಗಿದ್ದರೆ, ಎರಡೂ ಇದ್ದಂಥವರಲ್ಲಿ ಈ ಒಂದು ಹಾರ್ಟ್ ಅಟ್ಯಾಕಿನ ಸಂಭವ ಜಾಸ್ತಿ ಇರೋದರಿಂದ ನಮ್ಮ ಸರ್ಕಾರ ಇನ್ನೊಂದು non communicable disease control programme ಅಂಥೇಳಿ ಒಂದೊಂದು ಮಾಡಿ, ಇವನ್ ಗೃಹ ಆರೋಗ್ಯ ಇನ್ನು ನೆಕ್ಸ್ಟ್ ಶುರು ಮಾಡ್ತಾಯಿದ್ದೀವಿ ಮನೆ ಮನೆಗೆ ಕೂಡ. ಸುಮಾರು ಒಂದು ಹದಿಮೂರುವರೆ ಲಕ್ಷ ಜನರನ್ನು ನಾವು ನಮ್ಮ ಇಡೀ ಬೆಳಗಾವಿ ಜಿಲ್ಲೆಯಾದ್ಯಂತ ಟೆಸ್ಟ್ ಮಾಡಿ ಸುಮಾರು ಎರಡು ಲಕ್ಷ ಹತ್ತು ಸಾವಿರದಷ್ಟು ಶುಗರ್ ಇದ್ದವರನ್ನು ಗುರುತು ಮಾಡಿದ್ದೀವಿ. ಸುಮಾರು ಎರಡು ಲಕ್ಷ ನಲ್ವತ್ತು ಸಾವಿರ ಜನ ಬಿ ಪಿ ಇದ್ದವ್ರನ್ನ ಗುರುತು ಮಾಡಿದ್ದೀವಿ. ಅವ್ರಿಗೆಲ್ಲರಿಗೂ ಈಗ ಮಾ ಗುಳಿಗೆ ಮಾತ್ರೆಗಳನ್ನು ಕೊಡ್ತಾಯಿದ್ದೀವಿ ನಾವು. ಅಂದರೆ ಅವರನ್ನು ನಾವು ರೆಗ್ಯುಲರ್ ಟ್ರೀಟ್ಮೆಂಟಲ್ಲಿ ಹಾಕಿದರೆ ಖಂಡಿತವಾಗ್ಲೂ ಈ ಹಾರ್ಟ್ ಅಟ್ಯಾಕಿನ ಸಂಭವವನ್ನು ಕಡಿಮೆ ಮಾಡ್ತೀವಿ ಮತ್ತು ಅವರನ್ನು ವ್ಯಾಯಾಮ, ಯೋಗ ಮತ್ತು ಒಳ್ಳೆಯ ಆಹಾರವನ್ನು, ಒಳ್ಳೆಯ ಜೀವನ ಶೈಲಿಯನ್ನು ಬದಲಾಯಿಸ್ಕೊಂಡದಲ್ಲಿ ಆರೋಗ್ಯವಂತ ಆಗಿರ್ಬೋದಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಷ್ಟು ಜಿಲ್ಲೆ ಒಳಗೆ ಸಾವಾಗಿದಾವೆ ಸರ್ ಹಾರ್ಟ್ ಅಟ್ಯಾಕ್?
ಸಾವು ಇಲ್ಲಿವರೆಗೂ ನಮ್ಮದು ಹೋದ ಎರಡು ವರ್ಷದಲ್ಲಿ ಇಪ್ಪತ್ತೇಳು ಆಗಿದ್ದಾವೆ.
ಹಂಗೆ ನಮ್ದು ಏನು ಸ್ಪೆಷಲಾಗಿ ಈಗ ಹಾಸನದಾಗ ಆಗಿದೆಯಲ್ಲ, ಹಂಗೆ ಯಾವು ನಮ್ಗೆ ಇನ್ನೂವರೆಗೂ ರಿಪೋರ್ಟ್ ಆಗಿಲ್ಲ, ಒಂದೂ ರಿಪೋರ್ಟ್ ಆಗಿಲ್ಲ ನಮ್ಗೆ. ಏನು ರೆಗ್ಯುಲರಾಗಿ ಏನು ಬಂದಿರ್ತಾವೆ ಹಾಸ್ಪಿಟ್ಲಿಗೆ ಏನು ಬರ್ತಾವಲ್ಲ, ಲಾಸ್ಟ್ ಓಲ್ಡ್ ಏಜಲ್ಲಿದ್ದು ಇವು ಅವು ಇವು ಎಲ್ಲ ಫಿಗರ್.
ಇದು ಒಂದು ತಿಂಗಳು ಎರಡು ತಿಂಗಳು ಈ ಒಂದು ತಿಂಗಳು ಎರಡು ತಿಂಗಳು ಈ ಕಡೆ ಏನಾದರೂ ಸ್ಟೇಟಸ್ ಇದೆಯಾ ಸರ್? ಎಷ್ಟು ಜನ?
ಇಲ್ಲ, ಅದು ನನಗೆ ನನ್ನ ಹತ್ರ ಮಾಹಿತಿ ಇಲ್ಲ ಅದು.
ಹಾಂ ಸರ್, ಈಗ ಈ ನೂರ ಆರು ಜನರಿಗೆ ಕನ್ಫರ್ಮ್ ಆಗಿದ್ದ ಎಪ್ಪತ್ತೊಂಬತ್ತು ಜನರಿಗೆ ಆಪರೇಷನ್ ಮಾಡಿದ್ದಾರೆ, ಉಳಿದವ್ರದ್ದು?
ಎಪ್ಪತ್ತೊಂಬತ್ತು ಜನಕ್ಕೆ ಏನು ನಾವು ಟೆನೆಕ್ಟೋಪ್ಲಸ್ ಹಾಕಿದ್ದೀವಲ್ಲ, ಅವರು ಬದುಕೊಂಡ್ರು.
ಹ್ಞೂ, ಉಳ್ದವ್ರದ್ದು?
ಅವ್ರಿಗೀಗ ಟ್ಯಾಬ್ಲೆಟು ಇದ್ರ ಮೇಲೆ ಅವ್ರ ಲೈಫ್ ಉಳ್ಕೊಂತು. ಏನದು ಕ್ರೂಷಿಯಲ್ ಪೀರಿಯಡ್ ಇರ್ತದಲ್ಲ, ಅಲ್ಲಿ ನಾವು ಕಾರ್ಡಿಯಾಕ್ ಫೇಲ್ಯೂರ್ ಹೋಗದಂಗೆ ತಡೆದೀವಿ ಅಂದರೆ ಸೇವ್ ಆದಂಗೆ ಅವರು. ಅವ್ರು ಏನಾಗ್ಬಿಡ್ತಾರೆ, ಹೆದರಿಕೆ ಬಂದು ಅವ್ರು ಚೇಂಜ್ ಆಗಿಬಿಡ್ತಾರೆ. ಸಿಗರೇಟ್ ಇತ್ತಂದ್ರೆ ಬಿಡ್ತಾನೆ, ಸೆರೆ ಕುಡಿದು ಬಿಡ್ತಾರೆ, ಸ್ವಲ್ಪ ಇಲ್ಲಿ ಸ್ವಲ್ಪ ವಾಕಿಂಗ್ ಶುರು ಮಾಡ್ತಾರೆ. ನಾವು ನೋಡ್ದಂಗೆ ಒಮ್ಮೆ ಅದು ಬಾಗಿಲು ತಟ್ಟಿ ವಾಪಸ್ ಬಂದಂಗೆ ಆಗಿಬಿಡುತ್ತಲ್ಲ, ಚೇಂಜ್ ಆಗಿಬಿಡ್ತಾರೆ ಅವರು. ತಮ್ಮ ಜೀವನ ಶೈಲಿಯನ್ನು ಬದಲಾವಣೆ ಮಾಡ್ಕೊತಾರೆ. ಅಂಥವರಲ್ಲಿ ಸಾವುಗಳು. ಯಾಕಂದರೆ ನಮ್ಮ ಮನೇಲೇ ನಮ್ಮ ದೊಡ್ಡಪ್ಪವ್ರಿಗೆ ನಾನು ತೊಂಬತ್ತೇಳರಾಗೇ ಐಡೆಂಟಿಫೈ ಮಾಡಿ ಬರೀ ಮಾತ್ರೆಗಳು ಅದ್ರ ಮೇಲೇ ಅವ್ರು ನೈಂಟಿ ಸೆವೆನ್ ಇಯರ್ವರೆಗೂ ಬದುಕಿದರು.
ಸರ್, ಈಗ ನಮ್ಮಲ್ಲಿ ಆ, ಹೃದಯ ಸಂಬಂಧಿ ಡಾಕ್ಟರ್ಸ್ ಎಷ್ಟು ಜನ ಇದ್ದಾರೆ?
ನಮ್ಮಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇಲ್ಲ, ನಮ್ದು ಇರೋದು ಒಂದೇ ಒಂದು ಬಿಮ್ಸಲ್ಲಿ. ಬಿಮ್ಸಲ್ಲೇನೋ ಈಗ ಒಬ್ರನ್ನೇನೋ ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ ಬಿಮ್ಸ್ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು.
ಹ್ಞೂ.
ಉಳಿದದ್ದು ನಮ್ಮ ತಾಲೂಕು ಹಾಸ್ಪಿಟ್ಲಲ್ಲಿ ಫಿಸಿಷಿಯನ್ಸ್ ಮಾತ್ರ ಇದ್ದಾರೆ. ಹಂಗೆ ನಮ್ಗೆ ಯಾವ ಪೋಸ್ಟ್ ಇಲ್ಲ, ನಮ್ಮ ಪೋಸ್ಟೇ ಇಲ್ಲ ನಮ್ಮಲ್ಲಿ.
ಸ್ಪೆಷಲಿಸ್ಟ್ ಯಾರು?
ತಾಲೂಕು ಹಾಸ್ಪಿಟ್ಲಲ್ಲಿ ಫಿಸಿಷಿಯನ್ ಪೋಸ್ಟ್ ಮಾತ್ರ, ಅಲ್ಲೇನು ನಾವು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ಗಳು ಇಲ್ಲ ನಮ್ಮಲ್ಲೇ.
ಸೂಪರ್ ಸ್ಪೆಷಲ್ ಅಲ್ಲಿಷ್ಟ ಸ್ಪೆಷಲಿಸ್ಟ್ ಅವರು.
ನಮ್ಮ ಗೌರ್ಮೆಂಟಿಗೂ ಒಂದು ಅದೇ ಈಗ ಬೆಳಗಾಂದಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಆಗಿದೆಯಲ್ಲ, ಅಲ್ಲಿ ಏನೋ ಒಬ್ರನ್ನ ತೊಗೊಂಡಿದ್ದಾರೆ ಅನ್ನೋದನ್ನು ಕೇಳಿದ್ದೀನಿ. ನನಗೆ ಡೈರೆಕ್ಟ್ ಕೇಳ್ಬೇಕು ಅದನ್ನು.
ಈಗ ನಮ್ಮಲ್ಲಿ ಯಾವುದಾದ್ರೂ ಈಗ ಹೃದಯ ಸಂಬಂಧಿ ಮೇಜರ್ ಇತ್ತಂದ್ರೆ ಎಲ್ಲಿ ರೆಫರ್ ಆಗ್ತಾ ಇದ್ದಾರೆ?
ಹತ್ತಿರದಂತಂದರೆ ನಮಗೆ ಕೆ ಎಲ್ ಇ ಪ್ರೈವೇಟು, ಅದರಲ್ಲಿ ಎ ಬಿ ಆರ್ ಕೆಲಿ ಬಿ ಪಿ ಎಲ್ ಇದ್ದವ್ರಿಗೆ ಐದು ಲಕ್ಷದವರೆಗೂ ಮತ್ತು ಇವ್ರಿಗೂ ಒಂದೂವರೆ ಲಕ್ಷದವರೆಗೂ ನಾವು ಅದನ್ನು ಮಾಡ್ತಾಯಿದ್ದೀವಿ. ಅಷ್ಟರಲ್ಲಿ ಟ್ರೀಟ್ಮೆಂಟ್ ಆಗೇ ಬಿಡುತ್ತೆ, ಹೆಚ್ಚು ಕಡಿಮೆ ಅಷ್ಟರಲ್ಲೇ ಆಗುತ್ತೆ.
ಹ್ಞೂ.
ಯಾವ ಅಕಸ್ಮಾತ್ ಇದ್ದಿದ್ದನ್ನು ನಮ್ಮ ಜಯದೇವ ಆಸ್ಪತ್ರೆ ಕಿಮ್ಸಲ್ಲೇ ಆಗಿದೆ ಈಗ. ಕಿಮ್ಸಲ್ಲಿ ಒಂದು ಸ್ಪೆಷಲ್ ವಿಂಗ್ ಆಗಿದೆ ಈಗ ಜಯದೇವ ಆಸ್ಪತ್ರೆ, ಕಿಮ್ಸ್ ಹುಬ್ಬಳ್ಳಿ.
ಸದ್ಯದ ಇದನ್ನ ನೋಡ್ತಾ ಇದ್ರೆ ನಮ್ಮ ಬೆಳಗಾವಿಗೂ ಒಂದು ಏನಾದರೂ ನೀಡ್ ಇದೆ ಅಂತ ಅನ್ಸುತ್ತೆ ಸರ್ ಹಾಸ್ಪಿಟಲ್?
ಖಂಡಿತ ಇದೆ, ಸರ್ಕಾರ ಜಲ್ದಿ ಕೊಡ್ಬೋದು ನಮ್ಮ ಜಿಲ್ಲೆಗೂ.
ಹಾಂ.
Thank you.